ಮೈಸೂರು ವಿಭಾಗಕ್ಕೆ ಬಂದರೆ ನಾಲ್ಕು ಕ್ಷೇತ್ರ ತಾವೇನು ಹೇಳ್ತಾರೆ, ಒಬ್ಬರೇ ಬಿಜೆಪಿ ಶಾಸಕರು ಎಷ್ಟು ಸವಾಲಾಗಿದೆ. ಕಳೆದ ಚುನಾವಣೆಗೂ ಈ ಚುನಾವಣೆಗೂ ಬದಲಾವಣೆಗಳಿಗೆ ಅಮಿತ್ ಶಾ ಅವರ ಭೇಟಿ ಎಷ್ಟು ಮಹತ್ವವನ್ನು ಪಡ್ಕೊಳ್ತದೆ ತಮಗೆ ಅಂತ?
ಲೋಕಸಭಾ ಚುನಾವಣೆ ಅಂದ ತಕ್ಷಣ ಇದು ವಿಭಿನ್ನವಾಗಿ ನಡೀತಕ್ಕಂಥದ್ದು. ಮತದಾರರ ಮುಂದೆ ದೇಶದ ಪ್ರಚಲಿತ ವಿಚಾರಗಳು ಅವ್ರ ಕಣ್ಮುಂದೆ ಇರ್ತದೆ. ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ನರೇಂದ್ರ ಮೋದಿಜಿಯವರ ಜನಪರ ಕಾರ್ಯಕ್ರಮಗಳು, ಯೋಜನೆಗಳು ಇವೆಲ್ಲವೂ ಕೂಡ ಸಾಕಷ್ಟು ಪ್ರಭಾವ ಬೀರಿರುವ ಈ ಸಂದರ್ಭದಲ್ಲಿ ಸಹಜವಾಗಿಯೇ ಲೋಕಸಭೆ ಅಂತ ಹೇಳಿದ್ರೆ ನ್ಯಾಷನಲ್ ನರೇಟಿವ್ ಇರ್ತದೆ. ಯಾವುದೇ ಒಂದು ಸ್ಥಳೀಯ ವಿಚಾರಗಳನ್ನು ಇಲ್ಲದೇ ರಾಷ್ಟ್ರದ ಹಿತದೃಷ್ಟಿಯಿಂದ ರಾಷ್ಟ್ರೀಯ ವಿಚಾರಗಳು ಸಹಜವಾಗಿಯೇ ಮತದಾರರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಹಾಗಾಗಿ ಒಂದು ಸವಾಲಾದರೂ ಸಹ ಈ ಸವಾಲನ್ನು ಯಶಸ್ವಿಯಾಗಿ ನಿಭಾಯಿಸ್ತೇವೆ ಅನ್ನುವ ವಿಶ್ವಾಸ ನಮ್ಮ ಕಾರ್ಯಕರ್ತರಲ್ಲಿದೆ, ಪಕ್ಷದ ಮುಖಂಡರಲ್ಲೂ ಕೂಡ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನೇ ಹಿನ್ನಡೆ ಆದರೂ ಅದೆಲ್ಲ ಕಹಿ ಘಟನೆಗಳನ್ನು, ಕಹಿ ನೆನಪುಗಳನ್ನು ಮರೆತು ನವ ಉತ್ಸಾಹದೊಂದಿಗೆ ನಮ್ಮೆಲ್ಲ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ತಯಾರಾಗಿದ್ದಾರೆ. ಮತದಾರರು ಕೂಡ ಅದೇ ಉತ್ಸಾಹವನ್ನು ತೋರ್ತಾ ಇದ್ದಾರೆ. ಅದು ನಿಜವಾಗ್ಲೂ ಕೂಡ ನಮಗೆ ಒಂದು ಪೂರಕವಾಗಿರ್ತಕ್ಕಂಥ ಬೆಳವಣಿಗೆ ಅಂತಲೇ ಹೇಳ್ಬೋದು.